ಕತೆ ಬೀಗ. ಲೇಖಕರು ಡಾಕ್ಟರ್ ಬಿ ವಿ ವೈಕುಂಠರಾಜು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಜಯನಗರದಲ್ಲಿ ಮನೆ ಕಟ್ಟಿ ಸ್ವಂತ ವಾಸಕ್ಕೆ ಹೋಗಬೇಕೆಂದಿದ್ದ ಪ್ರವೀಣ್ ಮುಕ್ತಾಯದ ಹಂತದಲ್ಲಿ ಹಣದ ಕೊರತೆ ಬಿದ್ದಿದ್ದರಿಂದ ಬೇರೆಯವರಿಗೆ ಬಾಡಿಗೆಗೆ ಕೊಡಲು ತೀರ್ಮಾನಿಸಿ ಮಲ್ಲೇಶ್ವರದ ಬಾಡಿಗೆ ಮನೆಯಲ್ಲಿಯೇ ಉಳಿದ. ಎರಡು ಮೂರು ವರ್ಷಗಳಲ್ಲಿ ವ್ಯಾಪಾರದಲ್ಲಿ ಅನುಕೂಲವಾಗಿ ಪ್ರವೀಣ್ಗೆ ಸಾಕಷ್ಟು ಲಾಭ ಬಂದಿತು. ತನ್ನ ಮನೆಯಲ್ಲಿ ಬಾಡಿಗೆಗಿದ್ದವರನ್ನು ನೀಡಿದ್ದ ಮುಂಗಡವನ್ನು ವಾಪಸ್ ಮಾಡಿ ತಾನೇ ವಾಸಕ್ಕೆ ಬಂದ. ಕೈಯಲ್ಲಿ ಸ್ವಲ್ಪ ಹಣ ಉಳಿದಿದ್ದರಿಂದ ಮಹಡಿ ಏಕೆ ಕಟ್ಟಿಸಬಾರದೆನ್ನುವ ಯೋಚನೆ ಬಂದು ಆ ಕೆಲಸಕ್ಕೆ ಕೈ ಹಾಕಿ ಒಂದು ವರ್ಷದಲ್ಲಿ ಮುಗಿಸಿಯೂ ಬಿಟ್ಟ. ತನಗೆ ಗೊತ್ತಿರುವವರಿಗೆ ಬಾಡಿಗೆಗೆ ನೀಡಿದರೆ ಮುಲಾಜಿಗೆ ಹೆಚ್ಚು ಕೇಳುವುದಕ್ಕಾಗುವುದಿಲ್ಲವೆಂದು ಪ್ರವೀಣ್ ದಲ್ಲಾಳಿಯೊಬ್ಬನಿಗೆ ಆ ಜವಾಬ್ದಾರಿ ವಹಿಸಿದ. ಒಂದೆರಡು ದಿನಗಳಲ್ಲಿಯೇ ದಲ್ಲಾಳಿ ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದಾಗ ಅವನ ವೇಷಭೂಷಣಗಳನ್ನು ನೋಡಿ ಪ್ರವೀಣ್ಗೆ ಇವನು ಶ್ರೀಮಂತನಿರಬೇಕು ಎನಿಸಿತು. ಹತ್ತು ಸಾವಿರ ರೂಪಾಯಿ ಬಾಡಿಗೆ ಎಂದು ಪ್ರವೀಣ್ ಹೇಳಿದ್ದೇ ತಡ ಆ ವ್ಯಕ್ತಿ ಚೆಕ್ ಬುಕ್ ತೆಗೆದು ಹನ್ನೊಂದು ಸಾವಿರ ರೂಪಾಯಿಗಳಿಗೆ ಒಂದು ಚೆಕ್ ಬರೆದು ಕೊಟ್ಟ. ಆದರೆ ಚೆಕ್ ಮೇಲೆ ಆ ದಿನದ ತಾರೀಖು ಹಾಕಿರಲಿಲ್ಲ. ಒಂದು ವಾರದ ನಂತರದ ತಾರೀಖಿತ್ತು. ಹಣ ಸರಿ ಮಾಡಿ ಬ್ಯಾಂಕ್ಗೆ ಕಟ್ಟುವುದಕ್ಕೆ ಅಷ್ಟು ಸಮಯ ಬೇಕು ಎಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡವನು ಹೇಳಿದಾಗ ಪ್ರವೀಣ್ಗೆ ಯಾವುದೇ ಅನುಮಾನ ಬರಲಿಲ್ಲ. ಎರಡು ದಿನಗಳ ನಂತರ ಆ ವ್ಯಕ್ತಿ ಸಾಮಾನು ಸರಂಜಾಮುಗಳನ್ನು ತೆಗೆದುಕೊಂಡು ಬಂದು ಠೀಕಾಣಿ ಹೂಡಿದ. ಪ್ರವೀಣ್ನನ್ನು ಕರೆದು ಕಾಫಿ ಕೊಟ್ಟು ತನ್ನ ಹೆಂಡತಿ ಮಗಳನ್ನು ಪರಿಚಯ ಮಾಡಿಕೊಟ್ಟ. ಮನೆಯವರೆಲ್ಲರೂ ಸುಸಂಸ್ಕೃತರು ಎನಿಸಿತು ಪ್ರವೀಣ್ಗೆ. ಬಾಡಿಗೆಗೆ ವರದರಾಜ ಕೊಟ್ಟ ಚೆಕ್ ಅನ್ನು ಪ್ರವೀಣ್ ಬ್ಯಾಂಕಿಗೆ ಹಾಕಬೇಕೆಂದು ಹೊರಡುವಷ್ಟರಲ್ಲಿದ್ದ. ಅಷ್ಟರಲ್ಲಿ ವರದರಾಜ ಬಂದು, ನಾನು ಕ್ಯಾಶ್ ತಂದುಕೊಡ್ತೀನಿ, ಚೆಕ್ ಕೊಡಿ, ನನಗೆ ಸಂಜೆ ಕ್ಯಾಶ್ ಸಿಗುತ್ತೆ, ಅದನ್ನು ಬ್ಯಾಂಕಿಗೆ ಹಾಕಿದರೂ ಒಂದೇ, ನಿಮಗೆ ಕೊಟ್ಟರೂ ಒಂದೇ ಎಂದಾಗ ಅವನ ಮಾತನ್ನು ನಂಬಿದ ಪ್ರವೀಣ್ ಚೆಕ್ ತೆಗೆದುಕೊಟ್ಟ. ಸಂಜೆ ಎದುರಾದರೂ ವರದರಾಜ ಹಣದ ವಿಚಾರವೆತ್ತಲಿಲ್ಲ. ಎರಡು ಮೂರು ದಿನಗಳಾದರೂ ಅವನು ಸುಮ್ಮನೆ ಇದ್ದಾಗ ಪ್ರವೀಣ್ ಜ್ಞಾಪಿಸಬೇಕಾಯಿತು. ಕ್ಷಮಿಸಿ, ನನಗೆ ಹಣ ಕೊಡಬೇಕಾಗಿದ್ದವನಿಗೆ ಏನೋ ತೊಂದರೆಯಾಗಿದೆ, ಇನ್ನು ಒಂದೆರಡು ದಿನಗಳಲ್ಲಿ ಕೊಡ್ತಾನೆ ಎಂದು ವರದರಾಜ ಹೇಳಿದಾಗ ಪ್ರವೀಣ್ ಏನೂ ಮಾತನಾಡುವಂತಿರಲಿಲ್ಲ. ಎರಡು ದಿನಗಳ ನಂತರ ವರದರಾಜ ಹೆಂಡತಿ ಮಗನನ್ನು ಕರೆದುಕೊಂಡು ಹೊರಟವನು ಒಂದು ವಾರವಾದರೂ ಪತ್ತೆ ಇಲ್ಲ. ಬಂದ ಮೇಲೆ, ಹೆಂಡತಿಗೆ ಆರೋಗ್ಯ ಚೆನ್ನಾಗಿರಲಿಲ್ಲ, ತವರು ಮನೆಯಲ್ಲಿ ಬಿಟ್ಟು ಬಂದೆ, ನಿಮಗೆ ಕೊಡಬೇಕೆಂದಿದ್ದ ಹಣ ನರ್ಸಿಂಗ್ ಹೋಮ್ಗೆ ಕೊಡಬೇಕಾಯಿತು, ಇನ್ನು ಒಂದು ವಾರ ಟೈಮ್ ಕೊಡಿ ಎನ್ನಬೇಕೇ? ಪ್ರವೀಣ್ ಮತ್ತೆ ಒಂದು ವಾರ ಸುಮ್ಮನಿದ್ದ. ಅನಂತರ ಪಟ್ಟು ಹಿಡಿದು ಹಣ ಕೇಳಲಾರಂಭಿಸಿದ. ಆಗ ವರದರಾಜನ ಮಾತಿನ ಧಾಟಿಯೇ ಬದಲಾಯಿತು. ನೋಡಿ, ನೀವು ನನಗೆ ಬಾಡಿಗೆಗೆ ಕೊಟ್ಟಾಗಿದೆ, ನಾನು ಹಣ ಕೊಟ್ಟಾಗಲೇ ತಗೋಬೇಕು, ಇಲ್ಲದಿದ್ದರೆ ನಿಮಗೆ ಕಷ್ಟ ಎಂದು ಬೆದರಿಕೆ ಹಾಕಿದ. ಈ ಘಟನೆಯಾದ ನಂತರ ವರದರಾಜ ಎಲ್ಲಿಗೆ ಹೋದನೋ ಏನೋ, ಎರಡು ಮೂರು ತಿಂಗಳಾದರೂ ಬೀಗ ತೆಗೆಯಲಿಲ್ಲ. ಏನು ಮಾಡಬೇಕೆನ್ನುವುದೇ ಪ್ರವೀಣ್ಗೆ ಹೊಳೆಯಲಿಲ್ಲ.
ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಜವರಯ್ಯ ಪ್ರವೀಣ್ನನ್ನು ಭೇಟಿ ಮಾಡಿ, ನಿಮ್ಮ ಮನೆಗೆ ಬಂದವನು ಏನೋ ತೊಂದರೆ ಕೊಡ್ತಾ ಇದ್ದಾನಂತೆ, ಏನು ಹೇಳಿ, ನನ್ನ ಕೈಲಾದರೆ ಸಹಾಯ ಮಾಡ್ತೀನಿ ಎಂದಾಗ ಅವನಿಗೆ ವಿಷಯ ಹೇಳಬೇಕೋ ಬೇಡವೋ ಎಂದು ಪ್ರವೀಣ್ ಹಿಂದೆ ಮುಂದೆ ನೋಡಿದ. ಏಕೆಂದರೆ ಜವರಯ್ಯ ಆ ಪ್ರದೇಶದ ದಾದಾ ಎಂದೇ ಹೆಸರಾಗಿದ್ದ. ಆದರೆ ಮುಳುಗುವವನು ಹುಲ್ಲು ಕಡ್ಡಿಯನ್ನು ಹಿಡಿದುಕೊಂಡು ಬದುಕಲು ನೋಡ್ತಾನಂತೆ. ಬೇರೆ ದಾರಿ ಇಲ್ಲದೆ ಪ್ರವೀಣ್ ಎಲ್ಲ ವಿಷಯವನ್ನು ಜವರಯ್ಯನಿಗೆ ತಿಳಿಸಿದ. ಸರಿ, ನೀವು ಸುಮ್ಮನಿರಿ, ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ, ನೀವು ಮಾತ್ರ ನಾನು ಹೇಳಿದ ಹಾಗೆ ಕೇಳಬೇಕು ಎಂದು ಹೇಳಿ ಹೋದ ಜವರಯ್ಯ ತನ್ನ ನಾಲ್ಕಾರು ಶಿಷ್ಯರನ್ನು ಕರೆದುಕೊಂಡು ಬಂದು ಬೀಗ ಒಡೆದು ಮನೆಯಲ್ಲಿದ್ದ ವಸ್ತುಗಳನ್ನು ಬೇರೆ ಕಡೆ ಸಾಗಿಸಿ ಬೇರೆ ಬೀಗ ಹಾಕಿದ. ವರದರಾಜ ಬಂದು ನೋಡಿದಾಗ ಮನೆಯ ಬಾಗಿಲಿಗೆ ಬೇರೆ ಬೀಗ ಬಿದ್ದಿದೆ. ಏನ್ರಿ, ನಾನಿಲ್ಲದೆ ಇರುವಾಗ ಬೀಗ ಒಡೆದಿದ್ದೀರಿ, ನಾನು ಸುಮ್ಮನೆ ಬಿಡೋಲ್ಲ, ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತೀನಿ ಎಂದು ಪ್ರವೀಣ್ನನ್ನು ಹೆದರಿಸಲು ನೋಡಿದ. ಅವನ ಪರಿಚಯವೇ ಇಲ್ಲ ಎನ್ನುವಂತೆ ಪ್ರವೀಣ್, ನೀವು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ನಿಮಗೆ ನಾನು ಮನೆ ಬಾಡಿಗೆಗೆ ಕೊಟ್ಟೇ ಇರಲಿಲ್ಲ, ನಾನು ಕೊಟ್ಟಿದ್ದಕ್ಕೆ ಆಧಾರ ಏನಾದರೂ ಇದೆಯೇನು? ನೀವು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ನಿಮಗೆ ನಾನು ಮನೆಗೆ ಬಾಡಿಗೆಗೆ ಕೊಟ್ಟೇ ಇರಲಿಲ್ಲ, ನಾನು ಕೊಟ್ಟಿದ್ದಕ್ಕೆ ಆಧಾರ ಏನಾದರೂ ಇದೆಯೇನೋ ಎಂದು ಜವರಯ್ಯ ಹೇಳಿದ ರೀತಿಯಲ್ಲಿ ದಬಾಯಿಸಿದ. ವರದರಾಜ ಮೊದಲ ಸಾರಿ ಹಿಮ್ಮೆಟ್ಟಿದ. ನಿಜವಾಗಿಯೂ ಅವನು ಪೊಲೀಸ್ ಸ್ಟೇಷನ್ಗೆ ಹೋಗುವ ಸ್ಥಿತಿಯಲ್ಲಿರಲಿಲ್ಲ. ಇಬ್ಬರು ಮನೆ ಮಾಲೀಕರಿಗೆ ಮೋಸ ಮಾಡಿದ್ದರಿಂದ ಅವನು ಯಾರು ಎನ್ನುವುದು ಆ ಪ್ರದೇಶದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಗೊತ್ತಿತ್ತು. ಇನ್ನೂ ತನ್ನ ಆಟ ನಡೆಯುವುದಿಲ್ಲ ಎನಿಸಿದಾಗ ಮಾತಿನ ಧಾಟಿಯನ್ನು ಬದಲಾಯಿಸಿ, ನನ್ನ ಸಾಮಾನು ಎಲ್ಲಿದೆ ಅನ್ನುವುದಾದರೂ ಹೇಳಿ, ತಗೊಂಡು ಬೇರೆ ಕಡೆ ಹೋಗ್ತೀನಿ ಎಂದ. ಅವನಿಗೆ ಪ್ರವೀಣ್ ಅವನಿಗೆ ಪ್ರವೀಣ್ ಜವರಯ್ಯನ ವಿಳಾಸ ಕೊಟ್ಟು ಕಳುಹಿಸಿದ. ಡಾಕ್ಟರ್ ಬಿ ವಿ ವೈಕುಂಠರಾಜುರವರು ಬರೆದ ಬೀಗ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.